ಇದಕ್ಕೆ ಅತಿ ಮಧುರ ಅಂತ ಸಿಕ್ಕತ್ತೆ, ಜ್ಯೇಷ್ಠ ಮಧು ಅಥವಾ ಅತಿ ಮಧುರ ಅಂತ ಕೇಳಿ. ಅತಿ ಮಧುರವನ್ನು ಪುಡಿಯ ರೂಪದಲ್ಲೂ ಕೂಡ ಸಿಕ್ಕತ್ತೆ ಆಯುರ್ವೇದಿಕ್ ಮೆಡಿಕಲ್ ಸ್ಟೋರ್ಸ್ಗಳಲ್ಲಿ. ಪುಡಿಯೇ ತಂದ್ಕೊಳ್ಳಿ, ನೀವು ಜಜ್ಜಿ ಪುಡಿ ಮಾಡೋದೆಲ್ಲ ಕೆಲಸ ಬೇಡ, ಸಿಕ್ಕತ್ತೆ. ಹಾಗಾಗಿ ಅತಿ ಮಧುರದ ಪುಡಿಯನ್ನು ತಂದಿಟ್ಕೊಂಡು ಅದಕ್ಕೆ ಹಿಪ್ಪಲಿ ಅಂತ ಅದು ಕೂಡ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಕ್ಕತ್ತೆ. ಸ್ವಲ್ಪ ಹಿಪ್ಪಲಿ ತಂದ್ಕೊಳ್ಳಿ. ಹಿಪ್ಪಲಿಯನ್ನು ಮತ್ತು ಅತಿ ಮಧುರದ ಚೂರ್ಣ, ಹಿಪ್ಪಲಿಯನ್ನು ಪುಡಿ ಮಾಡ್ಕೋಬೇಕು ಮನೆಯಲ್ಲೇ. ಒಂದು ಹಿಪ್ಪಲಿಯನ್ನು ಒಂದು ಸಣ್ಣ ಬಟ್ಲಷ್ಟು ಪ್ರಮಾಣ ತೊಗೊಂಡ್ರೆ ಅಷ್ಟೇ ಪ್ರಮಾಣದಲ್ಲಿ ಲವಂಗ ತೊಗೊಳ್ಳಿ. ಲವಂಗ, ಹಿಪ್ಪಲಿ ಮತ್ತು ಅತಿ ಮಧುರ ಮೂರನ್ನು ಪುಡಿ ಮಾಡಿಕೊಂಡು ಪುಡಿಯನ್ನು ಮಿಶ್ರಣ ಮಾಡಿಕೊಂಡು ಸ್ವಲ್ಪ ಜೇನಿನಲ್ಲಿ ಬೆರೆಸಿ ನೆಕ್ಕೊಳ್ತಾ ಬರಬೇಕು. ಪ್ರತಿದಿನ ಬೆಳಗ್ಗೆ ತಿಂಡಿಗೆ ಮುಂಚೆ ಒಂದು ಸಾರಿ ಒಂದು ಅರ್ಧ ಚಮಚದಷ್ಟು, ರಾತ್ರಿ ಊಟ ಆದ ನಂತರ, ಊಟ ಆದಮೇಲೆ ಒಂದು ಬಿಫೋರ್ ಫುಡ್ಡು, ಒಂದು ಆಫ್ಟರ್ ಫುಡ್ಡು, ಆ ಥರ ಎರಡು ಡೋಸೇಜಲ್ಲಿ ತೊಗೊಳ್ಳೋದಕ್ಕೆ.
Bhojana.